ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸುಲಭವಾದ ಮತ್ತು ಬೇಗ ಆಗುವಂತಹ ಸಿಹಿ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ತುಂಬ ಸುಲಭ ಮಾಡೋದು, ಯಾರಾದರೂ ಮಾಡ್ಕೋಬಹುದು. ಅದೇ ರೀತಿ ತುಂಬ ಬೇಗನೂ ಮಾಡ್ಕೋಬಹುದು. ಇದಕ್ಕೆ ಮುಖ್ಯವಾಗಿ ಮೂರೇ ವಸ್ತುಗಳು ಉಪಯೋಗಿಸೋದು. ಆ ಮೂರು ವಸ್ತುಗಳಿದ್ದರೆ ಒಂದು ಕಾಲು ಗಂಟೆ ಒಳಗಡೆ ಮಾಡಿ ಆಗುತ್ತೆ. ಇದು ಅಷ್ಟು ಸುಲಭವಾಗಿ ಅಷ್ಟು ಬೇಗ ಮಾಡಿ ಆಗುವಂತಹ ಸಿಹಿ ತಿಂಡಿ. ಅದೇ ಬಾಯಲ್ಲಿಟ್ಟರೆ ಕರಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಅಂದರೆ ಮೆಲ್ಟ್ ಆಗುವಂತಹದ್ದು ಬಾಯಲ್ಲಿಟ್ಟರೆ ಆ ಥರ ಇರುತ್ತೆ. ತುಂಬ ರುಚಿಯಾಗಿ ಇರುವಂತಹ ಸಿಹಿ ತಿಂಡಿ. ಏನೂ ವಸ್ತುಗಳು ಹಾಕ್ಕೊಳ್ಳಲ್ಲ ಇದನ್ನು, ಮುಖ್ಯವಾದ ಮೂರು ವಸ್ತುಗಳು ಬಿಟ್ಟರೆ. ಉತ್ತರ ಭಾರತೀಯರು ಜಾಸ್ತಿ ಇದನ್ನು ಮಾಡೋದು ಈ ಥರದ ಸಿಹಿ ತಿಂಡಿ. ಅಂದರೆ ನಮ್ಮಲ್ಲಿ ಮಾ ಕಡಿಮೆ ಈ ಥರದ್ದು ಮಾಡೋದು, ನಾನು ನೋಡಿದ ಪ್ರಕಾರ. ಗೊತ್ತಿಲ್ಲ ನನಗೆ, ಮಾಡ್ತಾರೆ ಕೆಲವು ಜನ, ನಮ್ಮೂರ ಕಡೆ ಸ್ವಲ್ಪ ಕಡಿಮೆ. ಇದು ಕೊಬ್ಬರಿ ಲಾಡು, ಕೊಬ್ಬರಿಯಿಂದ ಲಾಡು ಮಾಡೋದು. ನಮ್ಮೂರ ಕಡೆ ಕೊಬ್ಬರಿ ಬರ್ಫಿ ಮಾಡ್ತಾರೆ, ಕೊಬ್ಬರಿದೆಲ್ಲ ಹಸಿ ತೆಂಗಿನಕಾಯಿದು. ಇದು ಕೊಬ್ಬರಿದು ಲಾಡು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಕೊಬ್ಬರಿಯಿಂದ, ಒಣ ಕೊಬ್ಬರಿಯಿಂದ ಮಾಡ್ತಾಯಿದ್ದೀನಿ ಇದು ನಾನು. ಒಣ ಕೊಬ್ಬರಿ ಇದೆಯಲ್ಲ, ಅದನ್ನು ಈ ರೀತಿ ಸಿಪ್ಪೆ ಈ ಥರ ಮೇಲೆ ಕಪ್ಪಿನ ಭಾಗ ಇದೆಯಲ್ವ, ಅದನ್ನು ತೆಗಿಬೇಕಾಗತ್ತೆ. ನೀವು ಚಾಕುನಲ್ಲಾದ್ರು ತೆಗೀರಿ, ಪೀಲರಲ್ಲಾದ್ರು ತೆಗೀರಿ. ಈ ಥರ ಮೆಲ್ಲಗೆ, ಸ್ವಲ್ಪ ಗಟ್ಟಿ ಇರುತ್ತೆ ಒಣ ಕೊಬ್ಬರಿ ಆಗಿರೋದ್ರಿಂದ ಹೊರಗಿನ ಭಾಗ, ಸ್ವಲ್ಪ ಕೈ ಹುಷಾರಾಗಿ ನೋಡಿಕೊಂಡು ಈ ಥರ ಪೀಲ್ ಮಾಡಿಕೊಂಡು ಅಥವಾ ಚಾಕುನಲ್ಲಿ ತೆಗೆದು ಪೂರ್ತಿ ಕ್ಲೀನಾಗಿ ಮಾಡ್ಕೋಬೇಕು. ಆಮೇಲೆ ಕಟ್ ಮಾಡಿ ಈ ತುರಿಮಣೆಯಲ್ಲಿ ಚಿಕ್ಕದಲ್ಲಿ, ಆದಷ್ಟು ಚಿಕ್ಕದಲ್ಲಿ ಚ ತುರಿಮಣೆಯಲ್ಲಿ ತುರ್ಕೊಳ್ಬೇಕು. ಗಟ್ಟಿ ಇರುತ್ತೆ, ತುರಿಯೋದು ಸಹ ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಾಂದರೆ ನೀವು ಚಾಕುನಲ್ಲಿ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿದರೂ ಪರವಾಗಿಲ್ಲ. ಆಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೊಳ್ಬೇಕಾಗತ್ತೆ, ಮಾಡ್ಕೋಬೋದು. ಆದ್ದರಿಂದ ನೀವು ಚಾ ಕಟ್ ಮಾಡಿದರೂ ಪರವಾಗಿಲ್ಲ, ತುರಿದ್ರೆ ಸ್ವಲ್ಪ ಸುಲಭವಾಗಿ ಪುಡಿ ಮಾಡೋಕ್ಕೆ ಆಗತ್ತೆ. ಒಣ ಕೊಬ್ಬರಿ ಆಗಿರೋದ್ರಿಂದ ಅದು ಗಟ್ಟಿ ಇದೆ, ತುರಿಯೋದು ಸಹ ಕಷ್ಟ ಆಗುತ್ತೆ, ಸಿಪ್ಪೆ ತೆಗೆಯೋದು ಸ್ವಲ್ಪ ಕಷ್ಟ ಇರುತ್ತೆ. ಅದೇ ಅದನ್ನು ಸ್ವಲ್ಪ ಕಷ್ಟವಾಗಿ ಮಾಡಿದರೂ ಚೆನ್ನಾಗಿರುತ್ತೆ. ಆ ಥರ ಸಿಪ್ಪೆ ತೆಗೆದ್ರೆ ಈ ಥರ ಮಿಕ್ಸಿ ಜಾರಲ್ಲಿ ಹಾಕಿ ಪುಡಿ ಮಾಡ್ಕೋಬೇಕು. ಇದನ್ನು ಡೆಸಿಕೇಟೆಡ್ ಕೋಕೋನಟ್ ಅಂತ ಹೇಳ್ತಾರೆ. ಒಣ ಒಣ ಕೊಬ್ಬರಿ ಅಂದರೆ ಒಣ ತೆಂಗಿನಕಾಯಿ ತುರಿ ಅಂತ. ಹಸಿ ತೆಂಗಿನಕಾಯಿಯಿಂದ ಮಾಡ್ತಾರೆ. ಹಸಿ ಕ ತೆಂಗಿನಕಾಯಿಯ ಹಿಂದಿನ ಭಾಗನ ತೆಗೆದುಬಿಟ್ಟು ಈ ಥರ ಪುಡಿ ಮಾಡಿ ಸ್ವಲ್ಪ ಬಿಸಿ ಮಾಡ್ತಾರೆ ನೀರಿನ ಅಂಶ ಹೋಗೋಕ್ಕೆ. ಇದನ್ನು ಬಿಸಿ ಮಾಡಬೇಕಾದ ಅಗತ್ಯ ಇಲ್ಲ, ಯಾಕಂದರೆ ಇದು ಒಣ ಕೊಬ್ಬರಿ ಅಲ್ವಾ, ಇದರಲ್ಲಿ ನೀರಿನ ಅಂಶ ಇಲ್ಲ. ಅದರಿಂದ ಇದನ್ನು ಇನ್ನೂ ಬಿಸಿ ಮಾಡಿದರೆ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದರಿಂದ ಬಿಸಿ ಮಾಡೋದು ಬೇಡ. ಇದುವೇ ಡೆಸಿಕೇಟೆಡ್ ಕೋಕೋನಟ್, ಹೊರಗಡೆ ಸಿಗುತ್ತಲ್ವ ಅದುವೇ. ಸಿಪ್ಪೆ ಸಹಿತ ಇದ್ದರೆ ಕಪ್ಪಾಗತ್ತೆ, ಚೆನ್ನಾಗಿ ಕಾಣಲ್ಲ. ಇದು ಬಿಳಿ ಪುಡಿ ಬರುತ್ತೆ ತೆಂಗಿನ ತುರಿ. ಇದರಿಂದ ನಾನೀಗ ಲಾಡು ಮಾಡೋ ತೋರಿಸ್ತಾ ಇದ್ದೀನಿ. ಒಂದು ಕಪ್ಪು ಡೆಸಿಕೇಟೆಡ್ ಕೋಕೋನಟ್ ತೊಗೊಂಡಿದ್ದೀನಿ, ಕೊಬ್ಬರಿ ತುರಿ. ಹಸಿ ತೆಂಗಿನಕಾಯಲ್ಲಿ ನಾನೀಗ ಕೊಬ್ಬರಿಯಿಂದ ಮಾಡಿದ್ದು, ಹಸಿ ತೆಂಗಿನಕಾಯಿಂದ ಮಾಡಿದರೆ ಇನ್ನೂ ರುಚಿಯಾಗಿರುತ್ತೆ, ನನಗೆ ಇದೂ ರುಚಿಯಾಗಿರುತ್ತೆ. ಒಂದು ಕಪ್ಪಿನಷ್ಟು ಸಕ್ಕರೆ, ಒಂದು ಕಪ್ಪು ಹಾಲು ತಗೊಂಡಿದ್ದೀನಿ.
ಆಮೇಲೆ ಕೆನೆ ಒಂದು ಮೂರಿಂದ ನಾಲ್ಕು ಚಮಚ ಮನೆಯಲ್ಲಿ ಹಾಲು ಕಾಯಿಸಿದಾಗ ಇದ್ದಿದ್ದನ್ನು ತೆಗೆದಿಟ್ಟಿರೋಂತಹ ಕೆನೆ ತಗೊಂಡಿದ್ದೀನಿ, ಅದು ಆಪ್ಷನಲ್ಲು. ಏಲಕ್ಕಿ ಒಂದು ಚಮಚದಷ್ಟು ತಗೊಂಡಿದ್ದೀನಿ, ಬೇರೆ ಏನೂ ಹಾಕ್ತಾಯಿಲ್ಲ. ಮುಖ್ಯವಾಗಿ ಮೂರೇ ವಸ್ತು: ಕೊಬ್ಬರಿ ತುರಿ ಮತ್ತು ಹಾಲು ಮತ್ತು ಸಕ್ಕರೆ. ಕೆನೆ ನೀವು ಬೇಕು ಅಂದರೆ ತಗೋಬೋದು, ಬೇಡಂದರೆ ಬಿಡ್ಬೋದು, ಅದು ಆಪ್ಷನಲ್ಲು. ಇಟ್ಟರೆ ಹಾಕಿದರೆ ತುಂಬ ರುಚಿಯಾಗತ್ತೆ, ಇಲ್ಲಾಂದರೆ ಹಾಲಿನ ಪುಡಿ ಆದರೂ ಹಾಕ್ಕೋಬೋದು ನೀವು. ಅಥವಾ ಫ್ರೆಶ್ ಕ್ರೀಮ್ ಹೊರಗೆ ಸಿಗುತ್ತಲ್ವ, ಅದನ್ನಾದರೂ ಹಾಕ್ಕೋಬೋದು. ಈಗ ಒಂದು ಬಾಣಲೆ ಬಿಸಿ ಮಾಡಿಕೊಂಡು ತೆಂಗಿನ ತುರಿ ಹಾಕಿ ಇದಕ್ಕೆ ಹಾಲು ಹಾಕಿ ಕಾಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ತಾಯಿದ್ದೀನಿ ಫಸ್ಟು, ಆಮೇಲೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಬಿಸಿ ಮಾಡಿಕೊಂಡು, ಅಂದರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಮಾಡಬೇಡಿ. ಈ ಥರ ತಿರುಗಿಕೊಳ್ಳಿ. ಆಮೇಲೆ ಸ್ವಲ್ಪ ನೀರು ಇದು ಹಾಲು ಆರಿದ ಮೇಲೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಒಂದು ಕಪ್ಪಿಗೆ ಒಂದು ಕಪ್ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ ಹಾಲು. ಪೂರ್ತಿ ಹಾಲನ್ನು ಸೇರಿಸ್ಕೊಂಡಿದ್ದೀನಿ. ಅದರಲ್ಲೇ ಬೇಯಬೇಕು. ಬೇ ಅದರಿಂದ ಆ ಹಾಲು ಇಂಗುವಷ್ಟು ಹೊತ್ತು ಬೇಯಿಸ್ಕೊಳ್ಳಿ. ಇದನ್ನು ಚೆನ್ನಾಗಿ ಕೈ ಬಿಡದೇ ತಿರುವಿ ಮೀಡಿಯಮ್ ಫ್ಲೇಮಲ್ಲಿ. ಇದು ಹಾಲಲ್ಲಿ ಮಾಡೋದಾದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಈ ಥರ ಮಾಡಿದರೆ ನಿಮಗೆ ಸಿಹಿ ಕಡಿಮೆ ಬೇಕು ಅಂದರೆ ಒಂದು ಕಪ್ಪು ಪೂರ್ತಿ ಸಕ್ಕರೆ ಹಾಕಬೇಕಾಗಿಲ್ಲ. ನೀವು ಕಡಿಮೆ ಸಿಹಿ ತಿನ್ನೋರಾದರೆ, ನಾವು ಸ್ವಲ್ಪ ಜಾಸ್ತಿ ಸಿಹಿ ತಿನ್ನೋರಾದ್ರಿಂದ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಥರ ಇದು ಬೇಯಬೇಕು ತೆಂಗಿನ ತುರಿ ಅದರಲ್ಲಿ ಪೂರ್ತಿ. ಅದನ್ನು ಸ್ವಲ್ಪ ಇಂಗುವವರೆಗೂ ಮಾಡ್ಕೋಬೇಕು. ತುಂಬಾ ಆ ತೆಂಗಿನಕಾಯಿಯ ಪರಿಮಳಕ್ಕೆ ಒಳ್ಳೆ ರುಚಿಯಾಗುತ್ತೆ ಇದು. ನೋಡಿ, ಹಾಲೆಲ್ಲ ಇಂಗಿದೆ. ಈಗ ಆ ಸಕ್ಕರೆ ಒಂದು ಕಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಸಿಹಿ ಜಾಸ್ತಿ ಆಗುತ್ತೆ ಅಂತ ನಿಮಗೆ ಅನ್ನಿಸಿದರೆ, ನೀವು ಕಡಿಮೆ ಸಿಹಿ ತಿನ್ನೋರಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು, ಒಂದು ಮುಕ್ಕಾಲು ಕಪ್ ಮಾಡ್ಕೋಬೋದು, ಪರವಾಗಿಲ್ಲ. ತುಂಬ ಕಡಿಮೆ ಮಾಡಿದರೆ ಅದು ಉಂಡೆ ಕಟ್ಕೊಳ್ಳೋದು ಕಷ್ಟ ಆಗುತ್ತೆ. ಮುಕ್ಕಾಲು ಕಪ್ ಅಂತೂ ಇರಲಿ, ಚೆನ್ನಾಗಿರುತ್ತೆ. ತುಂಬ ಕಡಿಮೆ ಸಿಹಿ ಆದರೆ ಕೊಬ್ಬರಿ ಪರಿಮಳ ಇದ್ದು ಬರುತ್ತೆ. ಈಗಲೂ ಇರುತ್ತೆ ಕೊಬ್ಬರಿ ಪರಿಮಳ, ಹಾಲಲ್ಲಿ ಬೇಯಿಸಿರೋದ್ರಿಂದ ಅದರ ರುಚಿ ಇನ್ನೂ ಇಮ್ಮಡಿ ಆಗತ್ತೆ, ಬಾಯಿಗಿಟ್ಟರೆ ಕರಗದಂಗೆ ಆಗತ್ತೆ. ಇನ್ನು ಕೆನೆ ಹಾಕಿದರೆ ಮತ್ತು ಕೇಳಲೇಬೇಡಿ. ನೀವು ಫ್ರೆಶ್ ಕ್ರೀಮ್ ಹೊರಗಡೆ ಸಿಗುತ್ತಲ್ವ, ಅದನ್ನು ತಂದು ಹಾಕ್ಕೋಬೋದು. ಅಥವಾ ಮನೆಯಲ್ಲಿ ಹಾಲು ಕಾಯಿಸುವಾಗ ತೆಗೆದು ಇಟ್ಬಿಟ್ಟು, ನಾನಿದು ಮನೆ ಹಾಲಿಂದಲೇ ಮಾಡಿರೋದು, ಹಾಲು ಕಾಯಿಸುವಾಗ ತೆಗೆದಿಟ್ಟಿರೋದು ಕೆನೆ, ಅದನ್ನೇ ಸೇರಿಸ್ಕೊಂಡಿರೋದಿಲ್ಲಿ. ನೋಡಿ, ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಸಕ್ಕರೆ ಹಾಕಿದಾಗ ಮತ್ತೆ ನೀರು ಬಿಟ್ಕೊಳ್ಳುತ್ತೆ, ಇದೀಗ ನೀರಾಗತ್ತೆ. ನೀರು ಗಟ್ಟಿ ಆಗುವವರೆಗೂ ಅದನ್ನು ತಿರುಗ್ತಾ ಇರಬೇಕು, ಕೈ ಬಿಡದೆ ತಿರುಗ್ತಾ ಇರಬೇಕು ಚೆನ್ನಾಗಿ. ಇದಕ್ಕೆ ಪಾಕ ಮಾಡಿ ನಾವು ಲಾಡು ಮಾಡಲ್ಲ ಇಲ್ಲಿ. ಇಲ್ಲ, ಸಾಮಾನ್ಯವಾಗಿ ನಮ್ಮ ಊರಿನ ಎಲ್ಲ ಸಿಹಿ ತಿಂಡಿಗಳಲ್ಲಿ ಸಕ್ಕರೆ ಪಾಕ ಫಸ್ಟ್ ಮಾಡ್ತೀವಿ ಲಾಡು ಮಾಡುವಾಗ. ರವೆ ಲಾಡಾಗಲಿ ಬೇರೆ ಏನಾದ್ರು ಬೂಂದಿ ಲಾಡು ಏನಾದ್ರು ಮಾಡೋದು ಸಕ್ಕರೆ ಪಾಕ ಫಸ್ಟ್ ಮಾಡ್ತೀವಿ, ನೂಲು ಪಾಕ ಆಮೇಲೆ ಸೇರಿಸ್ಕೊಳ್ತೀವಲ್ವ. ಇದು ಹಾಗಲ್ಲ, ಇದು ಹೀಗೆ ಬರ್ಫಿಗೆ ಮಾಡ್ದ ಹಾಗೆ ಮಾಡ್ತೀವಿ, ಆದರೆ ಲಾಡು ಮಾಡ್ತೀವಿ. ಇದನ್ನು ಸ್ವಲ್ಪ ಮೆತ್ತಗಿನ ಲಾಡಾಗತ್ತೆ, ಇದು ಗಟ್ಟಿ ಅಂತ ಆಗಲ್ಲ ಲಾಡು. ಉತ್ತರ ಭಾರತೀಯರು ಈ ಥರದ ಲಾಡು ಮಾಡೋದು ಜಾಸ್ತಿ. ಹಸಿ ಕೊ ತೆಂಗಿನಕಾಯಲ್ಲೂ ಚೆನ್ನಾಗಿರತ್ತೆ ರುಚಿ. ಇದು ಒಣ ಕೊಬ್ಬರಿ ಇದನ್ನು ಮಾಡ್ಕೋಬಹುದು, ಅದು ಚೆನ್ನಾಗಿರತ್ತೆ. ನಾನು ಡೆಸಿಕೇಟೆಡ್ ಕೋಕೋನಟ್ ಮಾಡೋದು ಒಂದು ವೀಡಿಯೋ ಮೊದಲೇ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ. ಸಾಧ್ಯ ಆದರೆ ಐ ಬಟನಲ್ಲಿ ಅಥವಾ ಲಿಂಕ್ ಅದರಲ್ಲಿ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಎರಡು ಕಡೆಯೂ ಲಿಂಕ್ ಕೊಟ್ಟಿರ್ತೀನಿ. I button ಮೇಲೆ ವೀಡಿಯೋ ರನ್ ಮಾಡ್ತಿದ್ದಾಗ ಮೇಲೆ I mark ಬರುತ್ತಲ್ವ, ನೀವು ಪ್ರೆಸ್ ಮಾಡಿದರೆ ಅದನ್ನು ನೋಡ್ಕೊಳ್ಳಿ, ಅದರಲ್ಲಿರುತ್ತೆ ಲಿಂಕು. ಅದು ಒಂದು ರೀತಿ ತೋರಿಸಿದ್ದೀನಿ ನಾನು. ಹಸಿ ತೆಂಗಿನಕಾಯಿಯಿಂದ ಅದು ಸಿಪ್ಪೆ ಹಿಂದಿಂದ ಸಿಪ್ಪೆ ತೆಗೆಯದೆ ನಾಜೂಕಾಗಿ ಮಾಡ್ಕೊಳ್ಳೋದು, ಸ್ವಲ್ಪ ಮೇಲಿಂದ ಮೇಲೆ ತೆಗೆಯೋದು, ಆ ಥರ ನಾನು ತೋರಿಸಿದ್ದೀನಿ ನಿಮಗೆ ಅದರಲ್ಲಿ ವೀಡಿಯೋದಲ್ಲಿ. ಇದು ಒಣ ಕೊಬ್ಬರಿಯಿಂದ ಡೆಸಿಕೇಟೆಡ್ ಕೋಕೋನಟ್ ಮಾಡ್ತಾರೆ, ಅದನ್ನು ಇವತ್ತು ತೋರಿಸಿರೋದು ನಾನು. ಇನ್ನು ಹಸಿ ಕೊಬ್ ತೆಂಗಿನಕಾಯಿಯನ್ನೇ ಪೂರ್ತಿ ತೆಗೆದುಬಿಟ್ಟು ಆಮೇಲೆ ಹಿಂದಿಂದ ಕಪ್ಪಿನ ಭಾಗ ತೆಗೆದುಬಿಟ್ಟು ಮಾಡ್ತಾರೆ ಇನ್ನೊಂದು ರೀತಿ, ಅದನ್ನು ಇನ್ನೊಂದು ಸಾರಿ ತೋರಿಸ್ತೀನಿ. ಒಟ್ಟು ಡೆಸಿಕೇಟೆಡ್ ಕೋಕೋನಟ್ಟು ಮಾಡಬಹುದು ನಾವು ಮನೆಯಲ್ಲಿ, ತರಬೇಕು ಅಂತಿಲ್ಲ. ಇಲ್ಲಾಂದರೆ ನಿಮಗೆ ಹೊರಗಡೆನೇ ಪ್ಯಾಕೆಟ್ ಸಿಗತ್ತೆ ಡೆಸಿಕೇಟೆಡ್ ಕೋಕೋನಟ್ ಅಂತ, ಒಣ ಕಾಯಿ ತುರಿ ಅಂತ. ನೋಡಿ, ಇಲ್ಲಿ ಹಾಲು ಇಂಗುವವರೆಗೂ ನಾನು ಕಾಯಿಸಿದ್ದೆ, ಇದನ್ನು ತಿರುಗಿಸಿದ್ದೀನಿ, ತಿರುಗಿದ್ದೀನಿ. ಹಾಲೆಲ್ಲ ಅಥವಾ ಸಕ್ಕರೆ ಎಲ್ಲ ಪಾಕ ಆಗಿದೆ, ಗಟ್ಟಿಯಾಗಿ ತಳೆ ಬಿಡೋವರೆಗೂ ಮಾಡ್ಕೋಬೇಕು ನೀವು ಈ ಥರ. ನೋಡಿ, ತಳೆಲ್ಲ ಬಿಟ್ಟು ಒಂದೇ ಮುದ್ದೆ ಆಗುತ್ತೆ, ಅಷ್ಟೊತ್ತು ಕಾಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂತು, ತುಂಬ ಮೆತ್ತಗಾಗಿ ಬರುತ್ತೆ, ಒಂಥರ ಬಾಯಲ್ಲಿಟ್ಟರೆ ಮೆಲ್ಟ್ ಆಗುತ್ತೆ ಇದು, ಆ ಥರ ಇರುತ್ತೆ, ತುಂಬ ಚೆನ್ನಾಗಿರತ್ತೆ. ಈಗ ಅದು ಪಾಕ ಆಗಿರುತ್ತೆ, ಕಾಯಿಸಿ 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 ಪಾಕ ಆಗಿರುತ್ತೆ. ನೋಡಿ, ತಳೆ ಬಿಟ್ಕೊಂಡಿದೆ ಪೂರ್ತಿ. ಈಗ ಸ್ಟವ್ ಆಫ್ ಮಾಡಿ ಆ ಏಲಕ್ಕಿ ಒಂದು ಸ್ವಲ್ಪ ಪರಿಮಳಕ್ಕೆ ಎಷ್ಟು ಬೇಕೋ ಅಷ್ಟು ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಚಮಚ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಣ್ಣಿಯವರೆಗೂ, ಪೂರ್ತಿ ತಣ್ಣಗಾಗುವವರೆಗೂ ಇಟ್ಕೋಬೇಕು. ಈ ಡೆಸಿಕೇಟೆಡ್ ಕೋಕೋನಟ್ ಇರುವ ಬೇರೆ ತಿಂಡಿಗಳನ್ನು ಮಾಡು ತಿಂಡಿಗಳನ್ನು ಮಾಡ್ಕೋಬೋದು ಅದರಲ್ಲಿ, ಒಣ ಕೊಬ್ಬರಿ ತುರಿಲಿ. ಈ ಥರ ನಾನು ಕೊಬ್ಬರಿ ತುರಿ ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ. ಪೂರ್ತಿ ತಣ್ಣದ ಮೇಲೆ ಲಾಡು ಮಾಡ್ಕೊಡ್ತಾ ಇದ್ದೀನಿ ಅದನ್ನು. ತೆಂಗಿನ ತುರಿ ಇದನ್ನು ಪಾಕ ಇದೆಯಲ್ವ, ಅದು ಮೆತ್ತಗಾಗಿದೆಯಲ್ವ, ತಣ್ಣಗಾದಮೇಲೆ ಲಾಡು ಮಾಡಿಕೊಂಡು ಉಂಡೆ ಮಾಡಿಕೊಂಡು ಈ ಒಣ ಕೊಬ್ಬರಿಲಿ ಹೊರಳಾಡಿಸ್ಕೊಂಡು ಇಟ್ಕೋಬೋದು. ಇದು ಡೆಸಿಕೇಟೆಡ್ ಕೋಕೋನಟು ಪುಡೀಲಿ. ಅಂದರೆ ಇದೇ ರೀತಿ ಗುಲಾಬ್ ಜಾಮೂನನ್ನು ಮಾಡ್ಬೋದು. ಡ್ರೈ ಗುಲಾಬ್ ಜಾಮೂನ್ ನಾನು ಮಾಡಿದ್ದೀನಿ, ಅದು ವೀಡಿಯೋ ಇದೆ, ನೋಡ್ಬೋದು. ಬೇರೆಲ್ಲ ಕೆಲವು ತಿಂಡಿಗಳಿಗೆ ಮೇಲಿಂದ ಅಲಂಕರಿಸೋದಕ್ಕೆ ಬೇಕಾಗತ್ತೆ ಡೆಸಿಕೇಟೆಡ್ ಕೋಕೋನಟು. ಈ ತೆಂಗಿನ ತುರಿ ಪಾಕ ಪೂರ್ತಿ ತಣ್ಣದ ಮೇಲೆ ಉಂಡೆಗೆ ಬರುತ್ತೆ, ಅಂದರೆ ಮೆತ್ತಗೆ ಉಂಡೆ ಆಗುತ್ತೆ ಇದು ಲಡ್ಡು, ಮೆತ್ತಗಾಗತ್ತೆ. ಮರುದಿನ ಸ್ವಲ್ಪ ಗಟ್ಟಿ ಬರುತ್ತೆ ಅಷ್ಟೇ, ಹೆಚ್ಚು ಗಟ್ಟಿ ಬರಲ್ಲ, ಮೆತ್ತಗೆ ಮೆತ್ತಗಿನ ಉಂಡೆ ಇರುತ್ತೆ. ರವೆ ಲ ರವೆ ಲಡ್ಡು ನಾವು ಸಕ್ಕರೆ ಪಾಕಕ್ಕೆ ಹಾಕಿ ರವೆ ಲಡ್ಡು ಮಾಡ್ತೀವಲ್ವ, ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಆ ಥರ ಗಟ್ಟಿ ಆಗಲ್ಲ ಇದು. ನಾವು ಪಾಕ ಮಾಡಿರೋದೇ ಇರೋದು ಇರೋದ್ರಿಂದ, ಸಕ್ಕರೆ ಅದಕ್ಕೆ ಹಾಕಿರೋದ್ರಿಂದ ಹೆಚ್ಚು ಗಟ್ಟಿ ಅಂತ ಆಗಲ್ಲ. ನೋಡಿ, ಈ ಥರ ಮಾಡಿ ನೀವು ಒಂದೊಂದೇ ಮಾಡಿ ಇಟ್ಕೋಬೋದು. ಹಬ್ಬಗಳಿಗೆ, ಈಗ ಮುಂದೆ ಬರುವ ಹಬ್ಬ ಸಂಕ್ರಾಂತಿ ಹಬ್ಬ ಎಲ್ಲ ಇದೆಯಲ್ವ, ಅದಕ್ಕೆ ನೀವು ಮಾಡ್ಕೋಬೋದು. ಈ ಥರ ತೆಂಗಿನ ತುರಿಲಿ ಹೊರಳಾಡಿಸ್ಬಿಟ್ಟು ಇಟ್ಕೊಂಡ್ರೆ ಆಯಿತು.
ತುಂಬ ಚೆನ್ನಾಗಿರುತ್ತೆ ಇದು. ಯಾರಾದರೂ ಗೆಸ್ಟ್ಗಳು ಬಂದ್ರೂ ಬೇಗ ಮಾಡ್ಕೋಬೋದು, ಹೆಚ್ಚು ಹೊತ್ತು ಬೇಡ. ನೀವೇ ನೋಡಿದ್ರಲ್ವ, ಮೂರೇ ವಸ್ತು: ತೆಂಗಿನ ತುರಿ, ಹಾಲು, ಸಕ್ಕರೆ, ಏಲಕ್ಕಿ ಪರಿಮಳಕ್ಕೆ ಬೇಕಾದರೆ, ಮತ್ತು ಕೆನೆಯೂ ಅಷ್ಟೇ ಮನೇಲಿರುತ್ತೆ, ಒಂದೆರಡು ಚಮಚ ಮೂರು ಚಮಚ ಎಷ್ಟು ಮನೇಲಿದೆಯೋ ಅದನ್ನು ಹಾಕ್ಕೋಬೋದು, ಅದು ರುಚಿಗೆ ಇರೋದು. ಈ ಥರ ಪೂರ್ತಿ ಎಲ್ಲ ಮಾಡಿಕೊಂಡು ಕೊಡ್ಬೋದು. ತುಂಬ ಚೆನ್ನಾಗಿರತ್ತೆ, ತುಂಬ ರುಚಿಯಾದಂತಹ ಲಾಡು, ತುಂಬ ಟೇಸ್ಟಿಯಾಗಿದೆ. ಬಾಯಲ್ಲಿಟ್ಟರೆ ಮೆಲ್ಟಾಗತ್ತೆ ಇದು. ನೀವು ಮಾಡಿ ನೋಡಿ, ನಿಮಗೂ ಇಷ್ಟ ಆಗತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೀವು ಮಾಡಿ ಅದ್ರ ಬಗ್ಗೆ ನನಗೆ ಹೇಳಿ. ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.